ಹಾಯ್ ಹಲೋ ಫ್ರೆಂಡ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಬೇಕು ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ ಫ್ರೆಂಡ್, ಇವತ್ತಂತೂ ಕ್ಲೈಮೇಟ್ ಭಾಳ ಒಂಥರ ಕೂಲ್ಡ್ ಆಗಿದೆ ಹಾಗೂ ಎಷ್ಟು ಒಂಥರ ಬಿಸಿಲಿಲ್ಲ, ಏನೂ ಇಲ್ಲ. ಇವತ್ತೊಂಥರ ಥಂಡಿ ವಾತಾವರಣ ಫ್ರೆಂಡ್. ಇವತ್ತು ತುಂಬ ಥಂಡಿ ಅಂದರೆ ಹೊರಗಡೆ ತಿರುಗಾಡೋಕ್ಕೆ ಆಗ್ತಾಯಿಲ್ಲ, ಆ ಥರ ಥಂಡಿ ಇದೆ ಇವತ್ತು. ಒಂಥರ ಏನು ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ ಫ್ರೆಂಡ್, ಆ ಥರ ತಂಪಾಗಿಬಿಟ್ಟಿದೆ ಎಲ್ಲ ಒಂಥರ. ಸಂಜೆ ಬೆಳಗ್ಗೆ ಅಂತೂ ಬೆಳಗ್ಗಿನ ಜಾವ ಏಳೋಕ್ಕೂ ಆಗ್ತಾಯಿಲ್ಲ, ಸಂಜೆನೂ ಹೊರಗಡೆ ತಿರ್ಗಾಡೋಕ್ಕಾಗ್ತಾಯಿಲ್ಲ, ಆ ಥರ ಆಗಿದೆ. ತುಂಬ ಥಂಡಿ ವಾತಾವರಣವೂ ಇದೆ. ಕ್ಲೈಮೇಟೇ ಸರಿ ಇಲ್ಲ ಫ್ರೆಂಡ್, ಎಲ್ಲರಿಗೂ ಶೀತ ಒಂಥರ ಒಂಥರ ಚಳಿ ಚಳಿ ಚಳಿನೇ. ನೋಡಿ ಫ್ರೆಂಡ್, ನಮ್ಮ ಹಿತ್ತಲಲ್ಲಿ ನೋಡಿರಿ ನವಿಲು ಎಷ್ಟು ಚೆನ್ನಾಗಿ ಮೇಯಕ್ಕೆ ಬಂದೈತಿ ಇಲ್ಲಿ, ಎಷ್ಟು ಚೆನ್ನಾಗೈತೆ ನೋಡ್ರಿ. ನೋಡಿರಿ, ಇದು ಊರಲ್ಲಿ ಒಬ್ಬರು ಮೊಟ್ಟೆ ಸಿಕ್ತಂತ ಹೋಗಿ ಕೋಳಿಯಲ್ಲಿ ಇಟ್ಟಿದ್ರಂತೆ, ಅದು ಮರಿಯಾಗಿ ಇಷ್ಟು ದೊಡ್ಡಕ್ಕಾಗಿದೆ ನೋಡಿ. ದಿನಾ ಹಿತ್ತಲಲ್ಲೆಲ್ಲ ತಿರುಗುತ್ತೆ ನೋಡಿ, ಎಷ್ಟು ದೊಡ್ಡಕ್ಕಾಗಿದೆ ಅಂತ. ಅದೀಗ ಹೊರಗಡೆ ಬಿದ್ದುಬಿಟ್ಟಿದೆ, ಯಾರೂ ಮನೇಲಿ ಇಟ್ಕೊಂಡಿಲ್ಲ. ಇದು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂತ ಇರುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ದೊಡ್ಡಕ್ಕಿದೆ ನೋಡಿ. ಈಗ ನೀರು ಕುಡಿತಾ ಇದೆ ನೋಡಿ. ಇಲ್ಲಿ ಬಂದು ಹಿತ್ತಲಲ್ಲಿ ನಮ್ಮ ಕುರಿ ಹತ್ರ ಆಗಲಿ, ಇಲ್ಲಿ ನೀರಿನಲ್ಲಿ ಮೀನು ಸಿಗ್ತಾವಲ್ಲ ಅದನ್ನು ತಿನ್ಕೊಂತ ಹಿಂಗೆ ಸುತ್ತಾಡುತ್ತೆ ನೋಡಿ ಇದು. ಫ್ರೆಂಡ್ಸ್, ನಾನಿವತ್ತು BeetrootHalwa ಮಾಡ್ಬೇಕಂತ ಮಾಡಿದ್ದೀನಿ. ಯಾಕೋ ಸ್ವಲ್ಪ ಏನಾದರೂ ಸ್ವೀಟ್ ಮಾಡ್ಕೊಂಡು ತಿನ್ಬೇಕನ್ನಿಸ್ತು, ಅದಕ್ಕೆ BeetrootHalwa ಮಾಡ್ತಾಯಿದ್ದೀನಿ. ಆ ರೆಸಿಪಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಇವತ್ತು ತೋರಿಸ್ತೀನಿ. ಈ ಥರ ಮಾಡ್ಕೊಂಡು ತಿನ್ಬೇಕಂತ ಮಾಡಿದ್ದೀನಿ ಇವತ್ತು. ಬನ್ನಿ ಫ್ರೆಂಡ್, ತೋರಿಸ್ತೀನಿ ಹೇಗೆ ಮಾಡ್ತೇನಂತ. ನೋಡಿ, 4 ಗಂಟೆಗೆ ಎಷ್ಟು ಸಂಜೆ ಆಗಿದೆ ಅನ್ಬೇಕು, ಆ ಥರ ಆಗಿದೆ ಇವತ್ತು. ಎಲ್ಲ ಕಸ ಗಿಸ ಎಲ್ಲ ಕ್ಲೀನಾಗಿ ಹೊಡ್ಕೊಂಡು ಎಲ್ಲ ಆಯಿತು ಫ್ರೆಂಡ್. ಈಗ ನೋಡಿ ಫ್ರೆಂಡ್, ಈಗ ಸ್ವಲ್ಪ ಅನ್ನಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಬೇಳೆ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ, ಜಾರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕು, ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟಿದ್ದೀನಿ. ನೋಡಿ ಫ್ರೆಂಡ್, ಇಲ್ಲಿ 3 ಬೀಟ್ರೂಟ್ ತಗೊಂಡಿದ್ದೀನಿ ನೋಡಿ.
ಒಂದಿಷ್ಟು ಬಾದಾಮು, ಆಮೇಲೆ ಗೋಡಂಬಿ ತಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ತುಪ್ಪ ತಗೊಂಡಿದ್ದೀನಿ. ನೋಡಿ, ಒಂದಿಷ್ಟು ದ್ರಾಕ್ಷಿ ತಗೊಂಡಿದ್ದೀನಿ, ಇಷ್ಟು ಸಕ್ಕರೆ. ನೋಡಿ, ಈ ಬಟ್ಲದಷ್ಟು ಒಂದು ಹಾಲು ತಗೊಂಡಿದ್ದೀನಿ. ಈಗ ಈ ಬೀಟ್ರೋಟನ್ನು ಹೆಚ್ಕೊತೀನಿ. ನೋಡಿ ಫ್ರೆಂಡ್, ನಾನು ಬೀಟ್ರೋಟನ್ನು ಈ ಸಣ್ಣ ಜಾರಲ್ಲಿ ಹಾಕಿ ಮಿಕ್ಸಿ ಮಾಡ್ಕೊತೀನಿ, ಯಾಕಂದರೆ ಇದರಲ್ಲಿ ಬೇಗ ಆಗುತ್ತೆ. ನಾನು ಬೇಗ ಮಾಡೋ ಮೆಥಡ್ ಹೇಳ್ತಾ ಇದ್ದೀನಿ. ನೋಡಿ, ಇದನ್ನು ಈ ಕುಡುಗೋಲಲ್ಲಿ ತುಂಬ ಸಣ್ಣಕ್ಕಾಗಿ ಹೆಚ್ಚಿ ಇದರಲ್ಲಿ ಹಾಕ್ತೇನೆ. ನೋಡಿ, ಹಾಕಿ ಜಾರಲ್ಲಿ ಹಾಕಿ ಮಿಕ್ಸಿ ಮಾಡ್ಕೊಬಿಡ್ತೀನಿ. ಭಾಳ ಗಡ ಆಗ್ತದೆ ಹಿಂಗೆ ಮಾಡಿದರೆ. ನೋಡಿ, ಈ ಥರ ಪೀಸ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಬಿಟ್ರೆ ಭಾಳ ಗಡ ಆಗ್ತದೆ. ಇಲ್ಲ ಅಂದರೆ ತುರಿ ಹಿರ್ಕಂತ ಕುಂತ್ರೆ ಭಾಳ ಬೇಗ ಆಗಲ್ಲ. ಈ ಥರ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ, ಹಲ್ವ ಆದಂಗೆ ಆಗುತ್ತೆ. ನೋಡಿ, ನಾನು ಎಷ್ಟು ಬೇಗ ಮಾಡ್ತೇನಂತ ಈಗ. ನೋಡಿ, ರೆಡಿ ಆಯ್ತು. ಈಗ ಮಿಕ್ಸಿ ಮಾಡ್ಕೊಬಿಡ್ತೇನೆ. ಈಗ ಈ ಥರ ಪೀಸ್ ಮಾಡಿ ಹಾಕ್ಕೊಂಡು ರುಬ್ಕೊಬಿಡ್ಬೇಕು. ಇದರಲ್ಲೇ ಒಂದೆರಡು ಏಲಕ್ಕಿ ಹಾಕೋಬೇಕು. ಮಿಕ್ಸಿ ಮಾಡಿಕೊಂಡೆ ನೋಡಿ, ಯಾವ ಥರ ಒಂಥರ ಚಟ್ನಿ ಥರ ಸಣ್ಣಕ್ಕಾಗಿದೆ. ಈ ಥರನೇ ಆಗಬೇಕು, ಅದು ತುಂಬ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಈಗ ಗ್ಯಾಸ್ ಆನ್ ಮಾಡಿಕೊಂಡೆ, ಬಾಣಲೆ ಇಟ್ಟಿದ್ದೀನಿ. ಈಗ ನೋಡಿ ಫ್ರೆಂಡ್, ಈಗ ತುಪ್ಪ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಡ್ರೈ ಫ್ರೂಟ್ ಸ್ವಲ್ಪ ಫ್ರೈ ಮಾಡ್ಕೊಬಿಡೋಣ. ಈಗ ಡ್ರೈ ಫ್ರೂಟ್ ಹಾಕ್ತೀನಿ ನೋಡಿ. ಈಗ ತುಂಬ ಇದು ಫ್ರೈ ಮಾಡ್ಕೊಬಾರ್ದು, ಸ್ವಲ್ಪನೇ. ಇದು ಹುರ್ಕೊಬಿಡೋಣ ಸ್ವಲ್ಪ, ಇಲ್ಲಾಂದರೆ ಒಂಥರ ಸೀದ್ ಹೋಗ್ಬಿಡುತ್ತೆ, ಕಪ್ಪಗಾಗ್ಬಿಡುತ್ತೆ ಡ್ರೈ ಫ್ರೂಟ್. ಬೇಗನೆ ತೆಗಿಬೇಕು ಇದು. ನೋಡಿ, ಈಗ ಆಫ್ ಮಾಡಿಕೊಂಡು ಇದು ಹಾಕ್ಕೊಳ್ತೀನಿ. ನೋಡಿ, ಈ ಥರ ಆಗಿದೆ. ಹಾಕೊಂಡು ಇದರಲ್ಲಿ ಚೆನ್ನಾಗಿ ನೀರಿನ ಅಂಶ ಎಲ್ಲ ಹೋಗುವವರೆಗೂ ಫ್ರೈ ಮಾಡ್ಕೋಬೇಕು ಇದು. ಆವಾಗಲೇ ತುಂಬ ಚೆನ್ನಾಗಾಗೋದಿದು. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್, ತಿನ್ನೋಕ್ಕಂತೂ ಭಾಳ ಟೇಸ್ಟ್ ಆಗುತ್ತೆ, ಬೇಗನೂ ಆಗುತ್ತೆ.
ಇಲ್ಲಿ ಗ್ಯಾಸ್ ಆನ್ ಮಾಡಿಕೊಂಡು ಈ ಥರ ಇದು ಚಮಚದಿಂದ ಈ ಥರ ಮಾಡ್ಕೊತ ಹೋಗ್ಬೇಕು. ಇಲ್ಲ ಅಂದರೆ ಅದು ತಳ ಹತ್ತು ಬಿಡುತ್ತೆ ಫ್ರೆಂಡ್. ಈ ಥರ ಮಾಡ್ಕೊತಾನೆ ಇರಬೇಕು. ಎಲ್ಲ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಈ ಥರ ಮಾಡಿ ಆಮೇಲೆ ಹಾಲು ಹಾಕೋಬೇಕು ಇದಕ್ಕೆ. ಬಿಟ್ಟರೆ ಈ ಥರ ತಳ ಹಿಡಿದು ಬಿಡುತ್ತೆ ಫ್ರೆಂಡ್ ಇದು. ಈ ಥರ ಮಾಡ್ತಾನೆ ಇರಬೇಕು. ಜಾಸ್ತಿ ಹೊತ್ತೇನಾಗಲ್ಲ, ಸ್ವಲ್ಪ ಹೊತ್ತಲ್ಲೇ ರೆಡಿ ಆಗಿಬಿಡುತ್ತೆ ನೋಡಿ ಫ್ರೆಂಡ್ ಇದು. ನೋಡಿ ಯಾವ ಥರ ಎಷ್ಟು ಚೆನ್ನಾಗಿದೆ ಅಂತ. ತಿರುಗ್ತಾನೆ ಇರಬೇಕಿದು. ನೋಡಿ ಫ್ರೆಂಡ್, ಎಲ್ಲ ನೀರಿನ ಅಂಶ ಹೋಯ್ತು. ಈಗ ಹಾಲು ಹಾಕೊಳ್ಳೋಣ. ನೋಡಿ, ಈ ಜಾರಲ್ಲಿ ಸ್ವಲ್ಪ ಇದು ರುಬ್ಕೊಂಡಿದ್ನಲ್ಲ ಅದಿತ್ತು, ಅದಕ್ಕೆ ಈ ಹಾಲನ್ನು ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಹಾಲು ಹಾಕ್ತೀನಿ. ಈಗ ಹಾಲು ಎಲ್ಲ ಪೂರ್ತಿ ಜೀರುತ್ತೆ ನೋಡಿ, ಇದು ಕಡಿಮೆ ಆಗಬೇಕು. ಕಡಿಮೆ ಆದರೆ ಎಲ್ಲ ಹಾಲಿನ ಅಂಶ ಎಷ್ಟು ಜೀರ್ಣವಾಗಿ ಇದು ಕಡಿಮೆ ಆದಾಗ ಇನ್ನೂ ಟೇಸ್ಟ್ ಬರುತ್ತೆ. ಇದು ಎಲ್ಲ ಹೀರ್ಕೋಬೇಕು ಈ ಬಾಣಲಿ ಹಾಲಿನ ಅಂಶನ. ಆವಾಗಲೇ ಸಕ್ಕರೆ ಹಾಕಿದರೆ ಚೆನ್ನಾಗಾಗುತ್ತೆ. ಅದು ಸ್ವಲ್ಪ ಕಡಿಮೆ ಆಗಲಿ ಇದು. ಈಗ ಹಾಲು ಚೆನ್ನಾಗಿ ಕುದೀತಾ ಕುದೀತಾ ಬಂದಿದೆ, ಕಡಿಮೆ ಆಗ್ತಾ ಬರ್ತಾ ಇದೆ. ಈಗ ಸಕ್ಕರೆ ಹಾಕ್ಕೊಬಿಡೋಣ. ಈಗ ಸಕ್ಕರೆ ಬೇಕಾದಷ್ಟು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ತುಂಬ ಹಾಕಿ ತುಂಬ ಸ್ವೀಟ್ ಆದರೂ ತಿನ್ನೋಕ್ಕಾಗಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ ನಿಮಗೆ ಎಷ್ಟು ಬೇಕೋ ಅಷ್ಟು. ನೋಡಿ, ಇದೊಂದು ಸ್ವಲ್ಪ ಕುದ್ಬಿಟ್ರೆ ಆಮೇಲೆ ಡ್ರೈ ಫ್ರೂಟ್ ಹಾಕ್ಕೊಂಡು ತೆಗೆಯೋದೆ. ಭಾಳ ರೆಡಿ, ಬೇಗ ರೆಡಿ ಆಗುತ್ತೆ ಇದು ಫ್ರೆಂಡ್. ಒಂದು 5 ನಿಮಿಷ ಸಾಕಿದು ಮಾಡ್ಕೊಳ್ಳೋಕ್ಕೆ.
ನೋಡಿ ಫ್ರೆಂಡ್, ಈಗೆಲ್ಲ ಹಾಲು ಎಲ್ಲ ಕಡಿಮೆ ಆಯಿತು ನೋಡಿ, ಎಲ್ಲ ಹೋಗಿ ಈ ಥರ ಆಗಿದೆ ನೋಡಿ, ಗಟ್ಟಿಯಾಗಿದೆ. ಈಗ ಡ್ರೈ ಫ್ರೂಟ್ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ತಕ್ಕೊಬಿಡೋಣ, ಅಲ್ಲಿ ರೆಡಿ ಆಯ್ತಂತಾನೆ ನೋಡಿ. ನೋಡಿ ಈ ಥರ ಆಗುತ್ತೆ. ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್. ಇದಕ್ಕೆ ಡ್ರೈ ಫ್ರೂಟ್ ಹಾಕಿದಷ್ಟು ಚೆನ್ನಾಗಾಗುತ್ತೆ ನೋಡಿ ಫ್ರೆಂಡ್. ಬಾಯಲ್ಲಿ ಸಿಗ್ತಾ ಇರ್ತೈತಲ್ಲ, ತಿನ್ಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ.
ನೋಡಿ, ಈಗ ರೆಡಿ ಆಯಿತು. ಈಗ ತಣ್ಣಗಾದರೆ ತುಂಬ ಚೆನ್ನಾಗಾಗುತ್ತೆ ಇದು, ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ ತಣ್ಣಗಾದರೆ. ತುಪ್ಪದ ವಾಸನೆ ಭಾಳ ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್, ಭಾಳ ಚೆನ್ನಾಗಾಗಿದೆ ನೋಡಿ. ನೋಡಿ ರೆಡಿ ಆಯಿತು. ನೋಡಿ ಫ್ರೆಂಡ್, ಇಲ್ಲಿ BeetrootHalwa ರೆಡಿ ಆಯ್ತು. ಈಗ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೀನಿ. ನೋಡಿ ಇಲ್ಲಿ ಕುಂಬಳಕಾಯಿ ಹಾಕಿ ಬೇಳೆ ಸಾರು ಮಾಡಿದೆ, ಅನ್ನ ರೆಡಿ ಆಯ್ತು ಆವಾಗಲೇ. ಅಡುಗೆನೂ ಆಯಿತು, ಸ್ವೀಟು ರೆಡಿ ಆಯಿತು.
ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಾಗಿದೆ ಅಂತ, ಎಷ್ಟು ಚೆನ್ನಾಗಾಗಿದೆ. ತಿಂದು ನೋಡ್ತೀನಿ ಈಗ ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ ಫ್ರೆಂಡ್, ನೀವು ಮಾಡ್ಕೊತೀನಿ ಮನೆಯಲ್ಲಿ, ತುಂಬ ಟೇಸ್ಟಾಗಿದೆ. ಎಷ್ಟು ಬೇಗನೂ ಆಗುತ್ತೆ, ಒಂದು 5-10 ನಿಮಿಷ ಸಾಕಷ್ಟು ಬೇಗನೂ ಆಗುತ್ತೆ. ಜಾರಲ್ಲಿ ರುಬ್ಕೊಬಿಟ್ರೆ ಸಾಕು, ಬೇಗ ಆಗಿಬಿಡುತ್ತೆ. ಇದು ತುರ್ಕೊಂಡು ಮಾಡಿದರೆ ಸ್ವಲ್ಪ ಲೇಟ್ ಆಗೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ತುಂಬ ಚೆನ್ನಾಗಾಗಿದೆ. ನೀವು ಮಾಡ್ಕೊತೀನಿ ಫ್ರೆಂಡ್. ಹಾಗೆ ನಮ್ಮ ಆದರೆ ನಮಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನಮಗೆ.